Hi friends, welcome to my ಮಾಡ್ಕೊಂಡು ನೋಡ್ಕೊಳ್ಳಿ ಪ್ಲೀಸ್. ಈಗ ಫಸ್ಟು ಬಿಸಿನೀರಿಟ್ಟು ಬಿಸಿನೀರು ಕುಡ್ಬಿಡೋಣ. ಹಾಗೆ ಈಗ ರೈಸ್ಗೆ ಇಟ್ಬಿಡೋಣ. ಯಾಕಮ್ಮ ಹಾಲುಕ ಹೇಳಮ್ಮ. ಆಯಿತು, ಈಗ ಕಾಫಿ ಹಾಲು ಕಾದಿದೆ, ಕಾಫಿ ಬೆರೆಸ್ಕೊಳ್ಳೋಣ. ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಮೈಂಡಲ್ಲಿ ಕಾಫಿ ಕುಡಿದ್ರೆ ಫ್ರೆಶ್ ಆಗಿರುತ್ತೆ mind. Friends, paneer fried rice ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಳ್ಳೋಣ. ಎರಡು ಸ್ವಲ್ಪ ಖಾರದ ಪುಡಿ, ಇದು ಮನೇಲೇ ಮಾಡಿರೋ ಪನ್ನೀರು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಬಿಡೋಣ. ಆ ಕಡೆ ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗಿದೆ, ಇದನ್ನು ಎತ್ಕೊಬಿಡೋಣ. ಹ್ಞೂ ಅದೇ ಎಣ್ಣೆಗೆ ಒಂದು ಒಂದು ದೊಡ್ಡ ಈರುಳ್ಳಿ ಹಾಕ್ಕೊಳ್ಳೋಣ. ಬೀನ್ಸ್ ಹಾಕ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ಇನ್ನು ಸ್ವಲ್ಪ ಸ್ವಲ್ಪ ಫ್ರೈ ಆಗಿದೆ, ಇನ್ನು ಸ್ವಲ್ಪ ಆಗಲಿ. ಈ ಕಡೆ ಈರುಳ್ಳಿ ಫ್ರೈ ಆಗೋಯ್ತು. ಸ್ವಲ್ಪ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದು ಇದಾಗಿದೆ. ಧನಿಯಾ ಪುಡಿ ಪುಡಿ ಮೆಣಸಿನ ಪುಡಿ, ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ, ಪೆಪ್ಪರ್ ಪುಡಿ ಹಾಕ್ಕೊಳ್ಳೋಣ. ಪನ್ನೀರ್ ಹಾಕ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ.
ಸೋಯಾ ಸಾಸ್ ಹಾಕ್ಕೊಳ್ಳೋಣ, ಟೊಮೊಟೊ ಕೆಚಪ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರೈಸ್ ಹಾಕ್ಕೊಂಡಿದ್ದೀನಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೈಡ್ ರೈಸ್ ರೆಡಿ. ಸ್ವಲ್ಪ ಕೊತ್ತಂಬರಿ. ಬಿಸಿ ಬಿಸಿಯಾದ ಫ್ರೈಡ್ ರೈಸ್ ರೆಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ಸತಿ ನೀವು ತಿಂದು ನೋಡ್ರಿ. ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಾಕ್ತೀನಿ. ಈ ಕಡೆ ಟೊಮೊಟೊ ಗೊಜ್ಜು, ಇನ್ನೊಂದು ಚೂರು ಟೊಮೊಟೊ, ಸಾಂಬಾರು ಪುಡಿ ಹಾಕ್ಕೊಳೋಣ, ಕೊತ್ತಂಬರಿ ಹಾಕ್ಕೊಳೋಣ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಟೊಮೊಟೊ ಗೊಜ್ಜು ರೆಡಿ. ನೈಟ್ ಊಟಕ್ಕೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡೋಣ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಸಾಸಿವೆ ಹಾಕೊಂಡು ಫ್ರೈ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಈರುಳ್ಳಿ ಬೆಂದಿದೆ, ಇವಾಗ ಬೀಟ್ರೂಟ್ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ
ಇವಾಗ ಆಗಿದೆ.
ಚಪಾತಿ ಮಾಡು.
ಚಪಾತಿ ಚೆನ್ನಾಗಿ ರೋಸ್ಟ್ ಆಗೋ ತನಕ ಬೇಯಿಸಬೇಕು. ಈಗ ಚಪಾತಿ ಬೆಂದಿದೆ, ಸೈಡಲ್ಲಿ ಈ ಥರ ಮಾಡ್ಕೊಂಡು ಚಪಾತಿ ಇವಾಗ ನೆಕ್ಸ್ಟ್ ಆ ಥರ ಬೇಯೋ ತನಕ ಬೇಯಿಸ್ ಬೇಯ್ ಬೇಯಬೇಕು. ಕೊಟ್ಟಿದ್ದೀನಿ. ಚಪಾತಿ, ಟೊಮೆಟೊ ಗೊಜ್ಜು, ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ. ಎಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ.